ಹೆಂಡತಿ ಮಗುವನ್ನ ಮರ್ಡರ್ ಮಾಡಿ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪಕ್ಷಿಕೆರೆ ಮರ್ಡರ್ ಮತ್ತು ಸೂಸೈಡ್ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಆತ್ಮಹತ್ಯೆ ಮಾಡಿಕೊಂಡ ಕಾರ್ತಿಕ್ ಭಟ್ ವಿರುದ್ಧ ವಂಚನೆ ಆರೋಪ ಕೇಳಿಬಂದಿದೆ. ಕಾರ್ತಿಕ್ ಸಾವಿನ ಬೆನ್ನಲ್ಲೇ ಆತನ ಅವ್ಯವಹಾರ ಬೆಳಕಿಗೆ ಬಂದಿದೆ. ಕಾರ್ತಿಕ್ ಭಟ್ ನನ್ನ ಚಿನ್ನಾಭರಣ ಎಗರಿಸಿದ್ದಾನೆ ಅಂಥೇಳಿ ಪಕ್ಷಿಕೆರೆಯ ಹೊಸಕಾಡು ನಿವಾಸಿ ಮಹಮ್ಮದ್ ಈಗ ಆರೋಪವನ್ನು ಮಾಡಿದ್ದಾರೆ. ಅಂದರೆ ಆತ ಏನು ಕೊನೆಯದಾಗಿ ಲೆಟರ್ನ ಬರೆದಿದ್ದ ಡೆತ್ ನೋಟ್ನಲ್ಲಿ ನನ್ನ ಸಾವಿಗೆ ಕಾರಣ ಅಂಥೇಳಿ ಕುಟುಂಬದ ಕುಟುಂಬಸ್ಥರು ಅವರ ತಂದೆ ತಾಯಿ ಮೇಲೆ ಆರೋಪ ಮಾಡ್ದ. ಅದರ ಜೊತೆಗೆ ಟಾರ್ಚರ್ ಕೊಡ್ತಾ ಇದ್ರು, ಪ್ರತ್ಯೇಕ ವಾಸ ಮಾಡ್ತಾ ಇದ್ರು, ಜೊತೆಗೆ ಇವನು ವೈಯಕ್ತಿಕವಾಗಿ ಸಾಲ ಮಾಡ್ಕೊಂಡಿದ್ದ, ಹಣಕಾಸಿನ ಸಮಸ್ಯೆ, ಕೌಟುಂಬಿಕ ಕಲಹ, ಈ ರೀತಿಯಾಗಿ ಹಲವಾರು ಚರ್ಚೆಗಳಾಗ್ತಾ ಇತ್ತು. ಆತ ಆತನ ಕುಟುಂಬ ಎಲ್ಲವೂ ಕೂಡ ಸಾವನ್ನಪ್ಪಿದ ಮೇಲೆ, ಯಾಕಂತ ಹೇಳಿದ್ರೆ ನೇರವಾಗಿ ಕಾರ್ತಿಕ್ ಅವರ ತಂದೆ ತಾಯಿ ಮೇಲೆ ಆರೋಪವನ್ನು ಮಾಡ್ತಾ ಇದ್ರು, ಅಂದರೆ ಮೃತ ಕಾರ್ತಿಕ್ ಅವರ ಅತ್ತೆ ಮಾವ. ಬಟ್ ಈಗ ಕೆಲವೊಂದಿಷ್ಟು ಟ್ವಿಸ್ಟ್ಗಳು ಸಿಗ್ತಾ ಇದೆ. ಕಾರ್ತಿಕ್ ಮೇಲಿನ ಆರೋಪ ಆದರೂ ಏನು ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಬ್ಯಾಂಕ್ನಲ್ಲಿ ಚಿನ್ನ ಅಡವಿಟ್ಟು ಹಣ ನೀಡಿದ್ದ ಕಾರ್ತಿಕ್ ಭಟ್ಟು, ತಾನು ಮ್ಯಾನೇಜರ್ ಆಗಿದ್ದ ಬ್ಯಾಂಕ್ನಲ್ಲಿ ಕಾರ್ತಿಕ್ ಚಿನ್ನ ಇಟ್ಟಿದ್ದ. ಸುಬ್ರಹ್ಮಣ್ಯ ಸಹಕಾರಿ ಸಂಘದಲ್ಲಿ ಚಿನ್ನ ಇಟ್ಟು ಮೂರು ಲಕ್ಷದ ನಾಲ್ಕು ಸಾವಿರ ರೂಪಾಯಿ ಸಾಲವನ್ನ ಮಹಮ್ಮದ್ ಅವರು ಪಡ್ಕೊಂಡಿರ್ತಾರೆ.
ಚಿನ್ನ ಅಂತ ಹೇಳಿ ಬಂದು ಡೈರೆಕ್ಟ್ ನಾನು ಸುರತ್ಕಲ್ ಬ್ರಾಂಚಿಗೆ ಹೋದೆ. ಅಲ್ಲಿ ಇನ್ಸ್ಪೆಕ್ಷನ್ ಮಾಡುವಾಗ ಅದು ನಾಲ್ಕೇ ತಿಂಗಳಲ್ಲಿ ರಿಲೀಸ್ ಆಗಿದೆ. ಹಾಗೆ ನಾನು ಹೇಳಿದೆ, ನಾಲ್ಕೇ ತಿಂಗಳಲ್ಲಿ ರಿಲೀಸ್ ಆಗಲಿಕ್ಕೆ ಚೀಟಿ ನನ್ನ ಹತ್ರ ಇದೆ, ಹೇಗೆ ರಿಲೀಸ್ ಮಾಡಿದ್ರಿ ನೀವು? ಅದು ನಾವು ಇದ್ದಿಲ್ಲ, ನಮ್ಮ ಬ್ಯಾಂಕಲ್ಲಿ ಬೇರೆಯವರು ಇದ್ದಿದ್ದು, ಈಗ ನಾವು ಹೊಸಬ್ರು ಎರಡು ಜನ ಅಂತ ಹೇಳಿದರು. ಅದು ಹೊಸಬ್ರು ಆದ್ರೂ ಮತ್ತು ಕಂಪ್ಯೂಟರಲ್ಲಿ ನೋಡುವಾಗ ಇದೆ, ನಾನು ಇಟ್ಟಿದ್ದು ಎಲ್ಲ ನನ್ನ ಫೋಟೋ, ನಂದು ರೆಕಾರ್ಡ್ಸ್ ಎಲ್ಲ ಕಂಪ್ಯೂಟರ್ನಲ್ಲಿ ಆ್ಯಡ್ ಆಗಿದೆ. ಇವರು ಚಿನ್ನ ಇಲ್ಲ, ಚಿನ್ನ ರಿಲೀಸ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ, ನಾಲ್ಕೇ ತಿಂಗಳಲ್ಲಿ ರಿಲೀಸ್ ಮಾಡಿದ್ದಾರೆ ಅಂತ. ಮುಂದೆ ಅದರದ್ದು ಏನಾದರೂ ಕಾನೂನು ಕ್ರಮ, ನಂದಲ್ವ ಚಿನ್ನ, ಚಿನ್ನ ನಮ್ಮದು, ಹತ್ತು ಪೌಂಡ್ ಚಿನ್ನ ಅದು. ಈಗ ಅದು ಏನಾದರೂ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಗಿಂಪ್ಲೇಂಟ್ ಮಾಡಿ ಅದನ್ನು ಸಿಕ್ಕುವ ಹಾಗೆ ಏನಾದರೂ ನೀವು ಮೀಡಿಯಾದವರು ಇದು ಚಿನ್ನ ಅಂತ ಹೇಳಿ ಬಂದು ಡೈರೆಕ್ಟ್ ನಾನು ಸುರತ್ಕಲ್ ಬ್ರಾಂಚಿಗೆ ಹೋದೆ. ಅಲ್ಲಿ ಇನ್ಸ್ಪೆಕ್ಷನ್ ಮಾಡುವಾಗ ಅದು ನಾಲ್ಕೇ ತಿಂಗಳಲ್ಲಿ ರಿಲೀಸ್ ಆಗಿದೆ. ಹಾಗೆ ನಾನು ಹೇಳಿದೆ, ನಾಲ್ಕೇ ತಿಂಗಳಲ್ಲಿ ರಿಲೀಸ್.